ಹರೇ ಹಾ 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 ಹಾ. ಏ ಮೊದಲ ಎತ್ತ ಓಂಕಾರ ಇದ್ದಿದ್ದಿಲ್ಲ ಆಕಾರ, ಒಬ್ಬನೇ ಇದ್ದ ಶಂಕರ. ಏ ಸ್ವಾಮಿ ನಿಮ್ಮ ನಾಮ ಚಂದ, ವಕ್ರತುಂಡ ಮೂರ್ತಿ ಚಂದ, ನಮಗ ನಿಮ್ಮ ಪಾದ ಚಂದ. ಗಮನೆ ಗಮಲೀಲ ಮಂದಮತಿ ಬಂದಾಗ್ರಿ ಅನುಕೂಲ. ಮಂದಮತಿ ಬಂದಾಗ್ರಿ ಅನುಕೂಲ. ಏ ನಾರದ ಸ್ವಾಮಿ ವಿನ ಚಂದ, ಏ ವಶಿಷ್ಠ ಗುರು ಗುಣ ಚಂದ. ಏ ನಾರದ ಸ್ವಾಮಿ ವಿನ ಚಂದ, ವಶಿಷ್ಠ ಗುರು ಗುಣ ಚಂದ, ರೈತಾಗ ಕಣ ಚಂದ, ರಾಮದೇವರ ಪಾಣ ಚಂದ. ಶಿರಸ ಇಟ್ಟೇವ ಪಾದ ಮ್ಯಾಲ, ಸ್ವಾಮಿ ನಿಮ್ಮ ಹೊರತ ಯಾರು ಎಲ್ಲ. ಸ್ವಾಮಿ ನಿಮ್ಮ ಹೊರತ ಯಾರು ಎಲ್ಲ. ಏ ತುಡಗರ ಕೈಯಾಗ ಬಡಿಗೆ ಚಂದ, ಏ ಸೂರರಿಗೆ ಬಿದ್ದ ಚಂದ. ಏ ತುಡಗರ ಕೈಯಾಗ ಬಡಿಗೆ ಚಂದ, ಸೂರರಿಗೆ ಬಿದ್ದ ಚಂದ, ವೈರಿಗೆ ಮರಣ ಚಂದ, ರಣದ ಹೆಣ ಚಂದ. ಏ ಬಿದ್ದು ಧರಣಿ ಮ್ಯಾಗ ಆಗಿ ಹೋದು ಎಲ್ಲ ಹದ್ದ ಪಾಲ.
ಆಗಿ ಹೋದು ಎಲ್ಲ ಹದ್ದ ಪಾಲ. ಏ ಸಣ್ಣ ದೊಡ್ಡ ಸಭಾ ಚಂದ, ಏ ಕುಂತ ಕೇಳು ಕಿವಿ ಚಂದ. ಏ ಸಣ್ಣ ದೊಡ್ಡ ಸಭಾ ಚಂದ, ಕುಂತ ಕೇಳು ಕಿವಿ ಚಂದ, ಕಂಠದಲ್ಲಿ ನಾದ ಚಂದ, ಅಡಿ ನೋಡಿ ಪ್ರಾಸ ಚಂದ. ಬಾಳಿಗೆರೆ ಜಾಹೀರಾತ ನಾಡಾಗ ಸಾತಯ್ಯ ಸ್ವಾಮಿ ಬುದ್ಧಿಗೆ ನೆಲೆ ಇಲ್ಲ. ಸಾತಯ್ಯ ಸ್ವಾಮಿ ಬುದ್ಧಿಗೆ ನೆಲೆ. ಏ ಹತ್ತು ಮಂದಿ ದೈವ ಕೆಲ ಕೈ ಮುಗಿದ ಹೇಳತೀವನಿ, ಅಪ್ಪ ದೈವ ಇದ್ದಲೆ ದೇವರಂತೂ ಇದ್ದ ಇರ್ತಾನ. ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕುಂತಾನ. ಗುರುವೇ ದೇವರಂತ ದುಡ್ಕೊಂಡವರಿಗೆ ಸಿಕ್ಕೇ ಸಿಗತಾನ. ದೇವರ ಸಿಗಲಿ ಸಿಕ್ಕಾರ ಸಿಗಲಾರದಿರಲಿ, ಪರ ದೇವರ ಮ್ಯಾಲ ಭಕ್ತಿ ನಮದು ಜನಮವಿರುತ್ತಾನ. ಪರ ದೇವರ ಮ್ಯಾಲ ಭಕ್ತಿ ನಮದು ಜನಮವಿರುತ್ತಾನ. ದೇವರಂತೂ ಗಟ್ಮುಠಾನ, ದೇವರ ಮ್ಯಾಲ ಭೋಜನ ಮಾಡು. ದೇವರ ಗತ್ತಿದ ಮಾತಾತಿ ಕಟ್ಟ ಕಡಿತಾನ. ಅಪ್ಪ ದೇವರಂತೂ ದಡ್ಕೊಂಡವ್ರಿಗೆ ಸಿಕ್ಕೇ ಸಿಗತಾನ.
ದೇವರ ಬಿಟ್ರ ಗತಿ ಇಲ್ಲ, ದೇವರದಿಂದ ನಾವು ನೀವು. ಈಗ ಗರತ್ಯಾರಿಗೆ ಗಂಡ ಇದ್ದಂಗ ದೇವರ ಇರತಾನ. ಗರತ್ಯಾರಿಗೆ ಗಂಡ ದೇವರ, ಪತಿವರತ್ಯಾರಿಗೆ ಪತಿಗಂಡ ದೇವ. ಬಂಡ ದೇವರ ಭೂಮಿ ಗಂಡ ಮಳೆ ರಾಜ ಎದ್ದಾನ. ಇವರು ಕಂಡ ದೇವರಿಗೆ ಕೈ ಮುಗಿದಾರ ಹೆಂಗ ಸಿಗತಾನ. ಇವರ ಮುಂಡಿ ಪದರ ಮಂಡಿಗೆ ಬಂತು ದೇವರ ನಗತಾನ. ಏ ಮುತ್ತೈದ ಮುಂಡಿನ ಮ್ಯಾಲಿನ ಶರಗ ಮಂಡಿ ಮ್ಯಾಲ ಬಿದ್ದಾತೆ. ಏ ದ್ವಂಡಿ ತೊಂಡಲ ಕಟ್ಟುವುದಕ್ಕ ಬಂತರೆ ದಿನಮಾನ. ಮರತೆ ಲೋಕದಾಗ ನೋಡ ಒಬ್ಬನೇ ಗಂಡ ಒಬ್ಬನೇ ದೇವ. ಪೃಥ್ವಿರಾಜ ಬೇರೆ ಅದನ ಸೂರ್ಯನಾರಾಯಣ. ಚುಕ್ಕಿ ಗಂಡ ಚಂದ್ರಮ ಇರ್ತನ ಚಿಕ್ಕ ಮುತ್ತೈದರ ಕೋನ. ಇವರು ಮುತ್ತೈತನಕ ಉಂಡ ಬಂದರ ಹೋಗಿ ಅಲ್ಲಿ ತಾಣ. ಐದು ಮಂದಿ ಮುತ್ತೈದಾರು ಒಂದಾಗಲಾಗ ಉಂಡಾರು. ಈಗ ಐದು ಮಂದಿಗೆ ಶ್ರೀ ಕೃಷ್ಣ ಒಬ್ಬನೇ ಸಲವ್ಯಾಣ. ಈಗ ಐದು ಮಂದಿಗೆ ಶ್ರೀ ಕೃಷ್ಣ ಒಬ್ಬನೇ ಸಲವ್ಯಾನ. ಇಲ್ಲಿಗೆ ಬಂತ ಈ ಮಾತ ಹತ್ತವಾತ ಗುರುತ ಮಾಡ ಜರ ಅರತ ತಿಳಿವಲ್ಲ ನನಗ. ಹೇಳಂತಿ ಹೆಣ್ಣ ಹಾಡಕೇಗ. ಮನೆ ಗಂಡ ದೇವರ ಸಾರಿ ದೇವರಿಗೆ ಬಿಡುತ್ತೀರಿ, ಬಿಟ್ಟ ಎದ್ದ ಹೋಗ್ತೀರಿ ಮತ್ತೊಂದ ದೇವ.
ದೇವರೇ ದೇವರೇ ಮತ್ತೊಬ್ಬ ದೇವರೇ.
ಸುಳ್ಳ ಹೇಳ್ತೀರಿ ನಿಮ್ಮ ದೇವರೀಗ. ಹಿಂಗಾಗಿ ಕೆಟ್ಟು ನಮ್ಮ ನಾಡಿ ಬದಲ ಬಿದ್ದವ ನೋಡಿ, ಕೂಸಗಳ ಶೀಡಿ ಕೆಟ್ಟವ ಮುಗಲ.
ತ್ವಗಲ ತೆಪ್ಪ್ಯಾವ್ರ ತ್ವಗಲಾಗ
ಬಿಡ್ಕ ಬಿದ್ದ ಹಡಿಲಾರಕ ಹೋಗಿ ಸಾತ್ರಿ ಮಗಲಾಗ.
ತೀರಿ ಬಾಗಲಾಗ.
ನಡೆಯಂತೆ ನೋಡಿ ಇಲ್ಲ, ನೋಡದಂತೆ ನಡೆಯಿಲ್ಲ, ನಡದಂತೆ ನುಡಿಯಿಲ್ಲ, ನೋಡದಂತೆ ನಡೆಯಿಲ್ಲ. ಏ ನಡೆಯಂತೆ ನುಡಿಯಿಲ್ಲ, ನುಡದಂತೆ ನಡೆಯಿಲ್ಲ. ನಡೆ ನುಡಿ ತಪ್ಪಿದ ಮ್ಯಾಲ ಏನ ಮಾಡ್ತಾನ? ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕುಂತಾನ.
ಗುರುವೇ ದೇವರಂತ ನಡ್ಕೊಂಡವ್ರಿಗೆ ಸಿಕ್ಕೇ ಸಿಗ್ತಾರ. ದೇವರ ಸಿಗಲಿ ಸಿಕ್ಕರ ಸಿಗಲಾರದಿರಲಿ, ಪರ ದೇವರ ಮ್ಯಾಲ ಭಕ್ತಿ ನಮ್ದು ಜನ್ಮ ಇರ್ತಾನ. ಜಯ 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 ಜಯ.
ಏ ದೇವರಂತ ಕೇಳೋದಕ್ಕ ಹೆಣ್ಣ ಗಂಡ ಕುಂತೀರೀಗ ಸುಮ್ಮ ಹಿಡಿ. ಏ ಬಂಡರಂಗ ಬಾಯಿ ಮಾಡಿ ಬಂಡ ಮಾಡಬ್ಯಾಡ್ರಿ. ನಾವೇನ ಕೊಂಡ ತಂದ ಜ್ವಾಳ ಅಲ್ಲ ಬಿತ್ತಿ ಬೆಳೆದೇವ್ರಿ. ನಮ್ಮ ಕೈಲಿ ನಾವು ಎತ್ತಿ ಕೊಟ್ರ ಒತ್ತಿ ಅಳಿತಾರೆ. ಬಿತ್ತಿ ಬೆಳೆಯುವಂತ ಶರಣರಿಗೆಲ್ಲ ಕೈ ಮುಗಿದ ಹೇಳತೇನೆ. ಏ ಹತ್ತಿ ಹಿಡ್ರಿ ಹೊಲದಾಗ ಹೊಲ ಕಳೆದರಿ. ಏ ದೇವರ ಮಾಡಿದ ಹೆಸರಿಗಾತು, ನಾವು ಮಾಡಿದ ಬಸರಿಗಾತು, ಕಸರ ಸೇರಿ ಕೆವಾಗಿ ಗಾಯಗೊಂಡದರೇ. ಹಳೆ ಹುಣ್ಣಿಗೆ ಬಿದ್ದಂಗ ಬಾಬಾ ಅದು ಲಾಳಿಗೊಂಡದರೇ. ಸದ್ಯ ನಾಸರಾಲಿ ಲಾಳಿ ಬಿದ್ದ ಸೊರ್ಲಾಕೈತದರೇ. ಏ ಲಾಳಿ ಬಿತ್ತ ಕಂಠಲತ್ತ ಏಳೂರು ಸೀಮ್ಯಾಗ ಹೋತ್ರಿ ಸಾತ. ಏಳೂರ ಕಾಗಿಯ ಬಸಲಾಕ ಈಗ ಬೀರಯ್ಯ ಹೋಗ್ಯಾನ್ರಿ. ಹುಳ ಬಿತ್ತು ಹೊಳಿ ಸಾಲ ಮನೆ ಸಾಲದಾಗ ಸುದ್ದ ಇಲ್ಲ. ಏ ತೆಲಸಲ ಜಾರ ಸರಿಸಿ ಹಿಡಿದು ವರಿಸಿ ಹೊಡಿರಿ. ಅಪ್ಪ ಈ ವರ್ಷ ಹೆಂಗಾತು ಯಾರಿಗೆ ಹೇಳೋಣ್ರಿ. ವರ್ಷ ಎರಸಲದಾಗ ಹೊಲ ಮನೆ ಕರಸಲ ಕೆಡವೇರಿ. ವರ್ಷದ ಮಳೆ ವರ್ಷಕ್ಕೆಲ್ಲ ಬಿರಸ ಭೂಮಿ ಬೆಳೆಯಲಿಲ್ಲ. ಏ ಬರುವ ಮಳೆ ಯಾಕ ಬರಲಿಲ್ಲ ದೇವರನ್ನ ಕೇಳೋಣ್ರಿ. ಯಾರಿಗೆ ಕೇಳೋದ ದೇವರ ದೇವರ ಹೇಳವರ ಇಲ್ಲ ನೋಡ್ರಿ ಯಾರ ಆದ್ರೂ ಠಾಣ. ಅವೇ ನಮ್ಮ ಕಾರಣ ದೇವರಿಗೆ ಅನ್ನೋದರ ಯಾಕ?
ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ. ಏ ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ, ಗಂಡಸರ ವಿಶ್ವಾಸ ಹೆಂಗಸರಿಗಿಲ್ಲ. ಹಿಂಗ ಅಂದಾನ. ದೇವರಿದ್ದು ಇಲ್ದಂಗಾಗಿ ಅವ ಸುಮ್ಮ ಕುಂತಾನ. ಗುರುವೇ ದೇವರ ಅಂತ ದುಡ್ಕೊಂಡು ಅವಾಗ ಸಿಕ್ಕ ಸಿಗ್ತಾನ.
ದೇವರ ಸಿಗಲಿ ಸಿಗ್ರ ಸಿಗಲಾರದಿರಲಿ, ಪರದೇವರ ಮ್ಯಾಲ ಭಕ್ತಿ ನಮ್ಮ ಜನ್ಮ ಇರ್ತಾನ. ಜಯ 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 ಜಯ.
ಏ ದೇವರಂತೂ ಸರ್ವರಲ್ಲಿ ಏ ಭಕ್ತಿ ಇದ್ದಂಗಿರತಾನು. ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ. ತಂದೆಲಿಂದ ತಾಯಿ ಬಂದಳ ನೋಡ ಮೊದಲೇನಾಕಾರ. ತಾಯಿ ತಂದೆದಿಂದ ಹುಟ್ಟಿ ಬಂದೆವು ಸರ್ವಾರ್. ಏನಂತ ಹೇಳ್ತಾರ್ರಿ ನಮ್ಮ ಕವಿಗಳು?
ಏನಂತ ಹೇಳ್ತಾರ ತಮ್ಮ?
ಯಾಕಂದ್ರ ಇವತ್ತಿನ ದಿವಸ ಏನಾಗೈತ್ರಿ ಮಾಸ್ತರ?
ಏನಾಗೈತಮ್ಮ ಇಳಿಗಿ ಗ್ರಾಮದಲ್ಲಿ?
ಯಾವ ನಮ್ಮ ಈಳಿಗೆ ಗ್ರಾಮದಲ್ಲಿ ವೀರಭದ್ರೇಶ್ವರನ ಜಾತ್ರೆ ನಿಮಿತ್ತವಾಗಿ ಏನು ಮಾಡಿಕೊಂಡಾರಂದ್ರೆ ಇವತ್ತಿನ ಹಗಲಿ ಕಾರ್ಯಕ್ರಮ ಇಟ್ಕೊಂಡಾರ್ರಿ ಮಾಸ್ತರ.
ಹಾ ಹೌದು.
ಯಾಕಂದ್ರೆ ಒಂದು ಹರದೇಶಿ ಒಂದು ನಾಗೇಶಿ, ಹರದೇಶಿ ನಾಗೇಶಿ ಶಿವಶಕ್ತಿ ಒಕ್ವಾದ ನಡಿಬೇಕಾದ್ರೆ ಹೆಂಗಾಗೈತ್ರಿ ಮಾಸ್ತರ?
ಹಾ ಹೆಂಗ ನಡಿಬೇಕಮ್ಮ?
ಯಾಕಂದ್ರೆ ಶಿವಶಕ್ತಿ ಹರದೇಶಿ ನಾಗೇಶಿ ಅನ್ನುವಂಥದ್ದು ಕೇಳೋ ಸಲುವಾಗಿ ಇವತ್ತಿನ ದಿವಸ ಎರಡು ಕಲಾ ತಂಡವನ್ನು ತರಿಸ್ಯಾರ್ರಿ ಮಾಸ್ತರ.
ಹಾ ಹೌದು.
ಎರಡು ಕಲಾ ತಂಡವನ್ನು ತರಿಸ್ಬೇಕಾದ್ರೆ ನಮ್ಮ ವೀರಭದ್ರೇಶ್ವರನ ಜಾತ್ರೆಗೆ ಏನಾಗೈತಿ?
ಏನ್?
ಏನಾಗೈತವ?
ಯಾಕಂದ್ರ ಎಲ್ಲ ಈಗ ಸದ್ದ ಕಾರ್ಯಕ್ರಮ ತರಿಸ್ಬೇಕಾದ್ರ ನಾವು ಯಾವ ಊರದಿಂದ ಬಂದೀವ್ರಿ ಮಾಸ್ತರ?
ಹೌದು. ಯಾವ್ರದಿಂದ ಬಂದ್ರಪ್ಪ?
ನಮ್ಮನ್ನ ಯಾವ ಊರದಿಂದ ಕರಿಸ್ಯಾರ ಅಂದ್ರ ಯಾವ ನಮ್ಮ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ಕಣದಾಳ ಗ್ರಾಮದಿಂದ ನಮ್ಮನಾದ್ರು ಕರಿಸ್ಯಾರ್ರಿ ಮಾಸ್ತರ.
ಹಾ. ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲಾ, ಮುತ್ಯಾನ ಮುಗುಳು ಕೊಡುತ್ತೆ ಖಣದಾಳ.
ಯಾಕಂದ್ರ ಎಲ್ಲಾ ಲಿಂಗನ ಮಠ ಮುತ್ಯಾನ ಮಗಳು ಕೊಡತೇಕ ನಮ್ಮ ಊರೈತಿ.
ಹೌದು.
ಯಥಾ ಪ್ರಕಾರವಾಗಿ ಸರ್ಜೋಡಿ ಕಲಾವಿದರನ್ನ ಯಾರನ್ನ ಕರಿಸ್ಯಾರ್ರಿ ಮಾಸ್ತರ?
ಯಾರು ಬಂದಾರಪ್ಪ?
ಯಾರು ಬಂದಾರಂದ್ರ ಮಾಸ್ತರ, ಯಾಕಂದ್ರ ಸುಜಾತ ಮೇಡಮ್ ಅವರು ಬಂದಾರು.
ಹಾ. ದೇವ್ರಿಗೆ ಅನ್ನೂರ.
ಯಾಕಂದ್ರ ಗ್ರಾಮದಿಂದ ದೇವರಿಗೆ ದೇವರಿಗೆ ಅನ್ನೋರ ಗ್ರಾಮದಿಂದ ಬರ್ಬೇಕಾದ್ರ.